ನಾವು ನಮ್ಮನ್ನ, ನಮ್ಮ ಸುತ್ತ ಇರೋರನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಯಾವಾಗ್ಲೂ ಟ್ರೈ ಮಾಡ್ತಿರ್ತೀವಿ ಅಲ್ವಾ? ಇವತ್ತು ನಾವು ಮನುಷ್ಯರ ನಡವಳಿಕೆ ಹಿಂದಿರೋ ಒಂದು ಆ, ತುಂಬಾನೇ ಬೇಸಿಕ್ ಆದ ಶಕ್ತಿ ಬಗ್ಗೆ ಮಾತಾಡೋಣ. ಅದೇ ಸುಖ ಮತ್ತು ನೋವಿನ ತತ್ವ. Read People Like a Book ಅನ್ನೋ ಪುಸ್ತಕ ಇದೆಯಲ್ಲ, ಅದರ ಕೆಲವು ಭಾಗಗಳನ್ನ ನೋಡಿ ನಮ್ಮ ಪ್ರತಿಯೊಂದು ಕೆಲ್ಸ, ಪ್ರತಿಯೊಂದು ಡಿಸಿಷನ್ ಹಿಂದೆ ಈ ಸುಖ ಪಡೆಯೋದು ಅಥವಾ ನೋವಿಂದ ದೂರ ಇರೋ ಪ್ರಯತ್ನ ಹೇಗೆ ನಡೀತಿದೆ ಅಂತ ನೋಡೋಣ. ಇದು ನಮ್ಮ ದಿನನಿತ್ಯದ ಸವಾಲುಗಳನ್ನ, ಆ ವಿಶೇಷವಾಗಿ ಈಗಿನ ಯಂಗ್ಸ್ಟರ್ ಇದಾರಲ್ಲ, ಟ್ವೆಂಟಿ ಥರ್ಟಿರ ವಯಸ್ಸಿನವರು, ಅವ್ರಿಗೆ ಕೆಲವು ಪ್ರಾಬ್ಲಮ್ಸ್ ಅನ್ನ ಹೊಸ ರೀತಿಯಲ್ಲಿ ನೋಡಕ್ಕೆ ಹೇಗೆ ಹೆಲ್ಪ್ ಮಾಡ್ಬೋದು, ಇದೇ ನಮ್ಮ ಇವತ್ತಿನ ಚರ್ಚೆ.
ಹೌದು, ಇದು ನಿಜಕ್ಕೂ ಬಹಳ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್. ಯಾಕಂದ್ರೆ ನಮ್ಮ ಆಯ್ಕೆಗಳ ಹಿಂದೆ ನಮಗೆ ಗೊತ್ತಿಲ್ಲದೆ ಇರೋ ಎಷ್ಟೋ ಪ್ರೇರಣೆಗಳಿರುತ್ತೆ. ಅದನ್ನ ಅರ್ಥ ಮಾಡ್ಕೊಳ್ಳೋಕೆ ಇದು ಹೆಲ್ಪ್ ಆಗುತ್ತೆ. ಈಗ ನೀವು ಹೇಳಿದ ಹಾಗೆ ಕೆಲವೊಮ್ಮೆ ಕೆಲಸ ಮುಂದೂಡ್ತೀವಿ.
ಹ್ಮ್ ಪ್ರೊಕ್ರಾಸ್ಟಿನೇಷನ್.
ಹೌದು, ಇಲ್ಲಾಂದ್ರೆ ಆ ಸೋಷಲ್ ಪ್ರೆಷರ್ ಇರುತ್ತೆ, ಯಾವ ಕೆಲಸ ಸರಿ ಯಾವ್ದು ಸರಿ ಇಲ್ಲ ಅನ್ನೋ ಕನ್ಫ್ಯೂಷನು. ಈ ಎಲ್ಲ ಸಂದರ್ಭಗಳಲ್ಲಿ ನಾವು ಯಾವ್ದನ್ನ ಸುಖ ಅಂದ್ಕೋತೀವಿ, ಯಾವ್ದನ್ನ ನೋವಂತ ಅಂದ್ಕೋತೀವಿ ಅನ್ನೋದು ನಮ್ಮ ನಡವಳಿಕೆ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅಂತ ನೋಡೋಣ.
ಸರಿ, ಕೇಳೋಕೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗಾದ್ರೆ ಇದರ ಮೂಲದಿಂದ ಶುರು ಮಾಡೋಣವೇ? ಈ ಸುಖ ನೋವಿನ ತತ್ವ ಅಂದ್ರೆ ಏನು? ಸಿಂಪಲ್ ಆಗಿ ಹೇಳಿ.
ಆ? ನೋಡಿ, ಬೇಸಿಕ್ ಆಗಿ ಈ ಪ್ರಿನ್ಸಿಪಲ್ ಹೇಳೋದೇನು ಅಂದ್ರೆ, ಮನುಷ್ಯ ಮಾಡೋ ಪ್ರತಿಯೊಂದು ಕೆಲಸದ ಹಿಂದೆ, ಅಂದ್ರೆ ಅವನು ತಾನಾಗೆ ಮಾಡೋ ಕೆಲಸದ ಹಿಂದೆ ಎರಡೇ ಕಾರಣ ಇರುತ್ತೆ. ಒಂದು ಸುಖ ಪಡ್ಕೋಬೇಕು, ಇಲ್ಲಾಂದ್ರೆ ನೋವಿಂದ ತಪ್ಸ್ಕೋಬೇಕು. ಇದು ನಮಗೆ ಗೊತ್ತಿರ್ಲಿ ಇಲ್ಲದೆ ಇರಲಿ, ನಮ್ಮೊಳಗಡೆ ಈ ಒಂದು ಡ್ರೈವ್ ಯಾವಾಗಲೂ ಕೆಲಸ ಮಾಡ್ತಾ ಇರುತ್ತೆ. ಇದನ್ನ ಸಿಗ್ಮಂಡ್ ಫ್ರಾಯ್ಡ್ ಜಾಸ್ತಿ ಪಾಪ್ಯುಲರ್ ಮಾಡಿದ್ರು. ಈ ಐಡಿಯಾ ಇದೆಯಲ್ಲ, ಇದು ತುಂಬಾ ಹಳೇದು. ಅರಿಸ್ಟಾಟಲ್ ಕಾಲದಿಂದನೂ ಇದ್ರ ಬಗ್ಗೆ ಮಾತಾಡ್ತಾರೆ. ಇದು ನಮ್ಮ ಬ್ರೈನಿನ ತುಂಬಾ ಹಳೇ ಭಾಗ ಇದೆಯಲ್ಲ, ಕೆಲವೊಮ್ಮೆ ರೆಪ್ಟೈಲ್ ಬ್ರೈನ್ ಅಂತಾರೆ.
ಓ ಹೌದಾ?
ಹೌದು, ಅಂದ್ರೆ ನಮ್ಮ ಬೇಸಿಕ್ ಅಗತ್ಯಗಳು, ಬದುಕುಳಿಯೋದು, ತಕ್ಷಣದ ಸ್ಯಾಟಿಸ್ಫ್ಯಾಕ್ಷನ್, ಇದನ್ನೆಲ್ಲ ನೋಡೋ ಭಾಗ, ಆ ಭಾಗದಿಂದ ಇದು ಬರುತ್ತೆ. ಅದಕ್ಕೆ ತಕ್ಷಣ ಖುಷಿ ಬೇಕು.
ಅಂದ್ರೆ ನಾವು ಯೋಚಿಸೋ ಪ್ರತಿಯೊಂದು ಚಿಕ್ಕ ವಿಷಯ ಕೂಡನ, ಈಗ ಮಧ್ಯರಾತ್ರಿ ಎದ್ದು ಫ್ರಿಜ್ನಿಂದ ಐಸ್ ಕ್ರೀಮ್ ತಿನ್ನೋದು, ಇಲ್ಲಾಂದ್ರೆ ಹೊಸ ಡ್ರೆಸ್ ತಗೊಳ್ಳೋದು, ಎಲ್ಲವೂ ಇದ್ರಲ್ಲೇ ಬರುತ್ತಾ?
ಹೌದು, ಬಹಳಷ್ಟು ಸಾರಿ ಹಾಗೇನೆ. ಆ ಐಸ್ ಕ್ರೀಮ್ ತಿನ್ನೋದ್ರಿಂದ ಸಿಗೋ ಟೇಸ್ಟ್, ಆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಲ್ಲ, ಅದೊಂಥರದ ಸುಖ. ಹೊಸ ಬಟ್ಟೆ ಹಾಕೊಂಡ್ರೆ ಕಾನ್ಫಿಡೆನ್ಸ್ ಬರುತ್ತೆ, ಬೇರೆಯವ್ರು ನೋಡ್ತಾರೆ ಅನ್ನೋ ಫೀಲಿಂಗ್, ಅದೂ ಒಂದು ಸುಖ. ಇನ್ನೊಂದ್ ಸೈಡ್ ನೋಡಿ, ಬಿಸ್ಲಲ್ಲಿ ಹೋಗುವಾಗ ಕೂಲಿಂಗ್ ಗ್ಲಾಸ್ ಹಾಕ್ತೀವಿ. ಯಾಕೆ?
ಕಣ್ಣಿಗೆ ಬಿಸಿಲಿನ ನೋವ್ ತಾಗ್ಬಾರ್ದು ಅಂತ.
ಅಷ್ಟೇ, ನೋವು ಅವಾಯ್ಡ್ ಮಾಡೋದು. ಈಗ ವೆಲ್ಡರ್ ಫೇಸ್ ಶೀಲ್ಡ್ ಹಾಕ್ತಾರೆ, ಬೆಂಕಿ ಕಿಡಿಗಳಿಂದ ನೋವಾಗಬಾರ್ದು ಅಂತ. ಸೊ ನಮ್ಮ ಡೈಲಿ ಲೈಫಲ್ಲಿ ಎಷ್ಟೋ ನಿರ್ಧಾರಗಳು ಈ ಸುಖ ಪಡೆಯೋದು, ನೋವು ತಪ್ಸೋದು ಅನ್ನೋ ಕ್ಯಾಲ್ಕುಲೇಷನ್ ಮೇಲೆ ನಡೀತಿರುತ್ತೆ. ಈಗಿನ ಯುವಜನರ ಪ್ರಾಬ್ಲಮ್ಸ್ ತಗೊಳ್ಳಿ. ಎಕ್ಸಾಮ್ಗೆ ಓದ್ಬೇಕು ಅಂತ ಗೊತ್ತು, ಆದರೆ ಪ್ರೊಕ್ರಾಸ್ಟಿನೇಟ್ ಮಾಡ್ತಾರೆ. ಯಾಕೆ?
ಹ್ಮ್
ಆ ಕ್ಷಣದಲ್ಲಿ ಓದೋ ಪ್ರಯತ್ನ ಅನ್ನೋ ನೋವು ಬೇಡ, ಮೊಬೈಲ್ ನೋಡೋದೋ ಅಥವಾ ಸುಮ್ಮನೆ ಕೂತಿರೋ ಸುಖ ಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿ ಲೈಕ್ಸ್ ಕೌಂಟ್ ಮಾಡೋದು.
ಹೌದು ಹೌದು ಅದು ಕಾಮನ್.
ಅದು ಬೇರೆಯವರ ಅಪ್ರೂವಲ್ ಅನ್ನೋ ಸುಖ ಕೊಡುತ್ತೆ, ಮತ್ತೆ ಯಾರೂ ಗಮನಿಸ್ಲಿಲ್ಲ, ಕ್ರಿಟಿಸೈಸ್ ಮಾಡಿದ್ರು ಅನ್ನೋ ನೋವನ್ನ ತಪ್ಸುತ್ತೆ ಅನ್ನೋ ಒಂದು ಒಂದು ನಿರೀಕ್ಷೆ. ಸೊ ಇದು ಫಸ್ಟ್ ಪಾಯಿಂಟ್. ನಮ್ಮ ಆಲ್ಮೋಸ್ಟ್ ಎಲ್ಲ ನಿರ್ಧಾರಗಳು ಈ ಲೆಕ್ಕಾಚಾರದ ಮೇಲೆ ನಡೀತವೆ.
ಓಕೆ, ಅಂದ್ರೆ ಪ್ರತಿಯೊಂದು ಕೆಲ್ಸದ ಹಿಂದೆ ಈ ಸುಖ ನೋವಿನ ಕ್ಯಾಲ್ಕುಲೇಷನ್ ಇದೆ. ಆದ್ರೆ ಪುಸ್ತಕದಲ್ಲಿರೋ ಎರಡನೇ ಪಾಯಿಂಟು, ಅಂದ್ರೆ ಸುಖ ಪಡೆಯೋದಕ್ಕಿಂತ ನೋವಿಂದ ತಪ್ಸ್ಕೊಳ್ಳೋಕೆ ನಾವು ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತೀವಿ ಅನ್ನೋದು, ಅದು ನಿಜನಾ? ಸ್ವಲ್ಪ ವಿಚಿತ್ರ ಅಲ್ವಾ?
ಹೌದು, ಫಸ್ಟಿಗೆ ಸ್ವಲ್ಪ ಸ್ಟ್ರೇಂಜ್ ಅನಿಸಬಹುದು, ಆದರೆ ಇದು ಹ್ಯೂಮನ್ ಸೈಕಾಲಜಿಯ ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್. ಸಾಮಾನ್ಯವಾಗಿ ನೋವನ್ನ ತಪ್ಪಿಸೋ ಮೋಟಿವೇಶನ್ ಇದೆಯಲ್ಲ, ಅದು ಸುಖ ಪಡೆಯೋ ಮೋಟಿವೇಶನ್ಗಿಂತ ಜಾಸ್ತಿ ಸ್ಟ್ರಾಂಗ್ ಇರುತ್ತೆ. ಇದಕ್ಕೆ ಮೇನ್ ಕಾರಣ ನಮ್ಮ ಬದುಕುಳಿಯೋ ಪ್ರವೃತ್ತಿ, ಸರ್ವೈವಲ್ ಇನ್ಸ್ಟಿಂಕ್ಟ್. ನಮ್ಮ ಪೂರ್ವಜರ ಕಾಲದಲ್ಲಿ ನೋಡಿ, ಅಪಾಯದಿಂದ ಅಂದ್ರೆ ನೋವಿಂದ ತಪ್ಪಿಸ್ಕೊಳ್ಳೋದು ಆಹಾರ ಅಂದ್ರೆ ಸುಖ ಹುಡುಕೋದಕ್ಕಿಂತ ತುಂಬಾ ಅರ್ಜೆಂಟ್ ಆಗಿತ್ತು. ಸಿಂಹ ಬಂದ್ರೆ ಓಡ್ಲೇಬೇಕು, ಹಣ್ಣು ಆಮೇಲೆ ಹುಡುಕ್ಬೋದು.
ಹ್ಮ್ ಮೇಕ್ ಸೆನ್ಸ್.
ಪುಸ್ತಕದಲ್ಲೊಂದು ಎಕ್ಸಾಂಪಲ್ ಇದೆ. ನೀವು ಒಂದು ರೋಡಲ್ಲಿ ನಡೀತಿದ್ದೀರಾ, ಮುಂದೆ ಒಂದು ಬಾಕ್ಸ್ ಇದೆ, ಫುಲ್ ಬಂಗಾರ ವಜ್ರ ತುಂಬಿದ ಅಂದ್ಕೊಳ್ಳಿ.
ವಾಹ್!
ಲೈಫೇ ಚೇಂಜ್ ಆಗುವಷ್ಟು ದುಡ್ಡು. ಆದ್ರೆ ಅದೇ ಟೈಮಲ್ಲಿ ಕಂಟ್ರೋಲ್ ತಪ್ಪಿದ ಒಂದು ದೊಡ್ಡ ಲಾರಿ ಸ್ಪೀಡಾಗಿ ಆ ಬಾಕ್ಸ್ ಕಡೆ ಬರ್ತಾ ಇದೆ. ನೀವೇನ್ ಮಾಡ್ತೀರಾ?
ಅಯ್ಯೋ ದೇವ್ರೇ, ಖಂಡಿತ ಪಕ್ಕಕ್ಕೆ ಹಾರೋಗ್ತೀನಿ.
ಕರೆಕ್ಟ್. ಯಾಕಂದ್ರೆ ಆ ಬಾಕ್ಸ್ ಸಿಕ್ಕಿದ್ರೆ ಸಿಗೋ ಅಪಾರ ಸುಖದ ಆಸೆಗಿಂತ ಲಾರಿಗೆ ಸಿಕ್ಕಿ ಸಾಯೋ ಖಚಿತವಾದ ನೋವನ್ನ ತಪ್ಸೋ ಪ್ರವೃತ್ತಿ ಸಾವಿರ ಪಟ್ಟು ಸ್ಟ್ರಾಂಗ್. ಇದು ನೋವು ತಪ್ಸೋದು ಎಷ್ಟು ಪವರ್ಫುಲ್ ಅಂತ ತೋರಿಸುತ್ತೆ. ಇದೇ ರೀಸನ್ಗೆ ಲೈಫಲ್ಲಿ ದೊಡ್ಡ ಕಷ್ಟ ಅನುಭವಿಸಿದವರು, ಹಿಟ್ ರಾಕ್ ಬಾಟಮ್ ಅಂತಾರಲ್ಲ ಹಾಗೆ, ಅವರು ಮುಂದೆ ಆ ಥರ ಪರಿಸ್ಥಿತಿ ಮತ್ತೆ ಬರದೇ ಇರೋ ಹಾಗೆ ನೋಡ್ಕೊಡೋಕೆ ತುಂಬಾನೇ ಕಮಿಟೆಡ್ ಆಗಿರ್ತಾರೆ.
ಹ್ಮ್ ಹ್ಮ್
ಒಂದು ಗಾಯಗೊಂಡಿರೋ ಪ್ರಾಣಿ ಸುಮ್ಮನೆ ಸ್ವಲ್ಪ ಸುಸ್ತಾಗಿರೋ ಪ್ರಾಣಿಗಿಂತ ಜಾಸ್ತಿ ಹುಷಾರಾಗಿರುತ್ತೆ, ಜಾಸ್ತಿ ಅಲರ್ಟ್ ಆಗಿರುತ್ತೆ. ಇದು ನಮ್ಮನ್ನ ಮೂರನೇ ಪಾಯಿಂಟಿಗೆ ತರುತ್ತೆ, ಅದು ಪರ್ಸೆಪ್ಷನ್ ಬಗ್ಗೆ.
ಓಕೆ, ಮೂರನೇ ಪಾಯಿಂಟ್, ಗ್ರಹಿಕೆ ವರ್ಸಸ್ ವಾಸ್ತವ. ಅಂದ್ರೆ ನಮ್ಮ ಗ್ರಹಿಕೆಗಳು ರಿಯಾಲಿಟಿಗಿಂತ ಹೆಚ್ಚು ಪವರ್ಫುಲ್ ಅಂತ. ನಾವು ಹೇಗೆ ಅಂದುಕೋತೀವೋ ಅದೇ ನಮ್ಮನ್ನ ನಡೆಸ್ತಾ, ನಿಜವಾಡಿ ಏನಿದೆ ಅನ್ನೋದಕ್ಕಿಂತ.
ಖಂಡಿತವಾಗಿ. ಮತ್ತೆ ಇಲ್ಲಿ ಗಮನಿಸಬೇಕಾದದ್ದೇನು ಅಂದ್ರೆ, ನಮ್ಮ ಈ ಗ್ರಹಿಕೆಗಳಿದೆಯಲ್ಲ, ಎಷ್ಟೋ ಸರಿ ತಪ್ಪಾಗಿರುತ್ತೆ, ಫ್ಲಾಡ್. ನಾವು ರಿಯಾಲಿಟಿನ ಸರಿಗ್ ಅರ್ಥ ಮಾಡ್ಕೊಳ್ದೆ ನಮ್ಮ ಫೀಲಿಂಗ್ಸ್, ನಮ್ಮ ಹಳೆ ನಂಬಿಕೆಗಳ ಮೇಲೆ ಡಿಸಿಷನ್ ತಗೊಳ್ತೀವಿ. ಅದಕ್ಕೇನೆ ಕೆಲವೊಮ್ಮೆ ನಮಗ್ ನಾವೇ ಕೆಡುಕು ಮಾಡ್ಕೋತೀವಿ. ಪುಸ್ತಕದಲ್ಲಿ ಆ ಜಲಪೆನೋ ಚಾಪುಲೈನ್ಸ್ ಅಂತ ಒಂದು ಮೆಕ್ಸಿಕನ್ ಡಿಶ್ ಬಗ್ಗೆ ಹೇಳಿದ್ದಾರೆ. ಅಂದ್ರೆ ಖಾರವಾಗಿ ಹುರಿದಿರೋ ಮಿಡತೆಗಳು.
ಅಯ್ಯೋ!
ಮಿಡ್ತೇನಾ?
ಹೌದು. ಈಗ ನೋಡಿ, ಎಷ್ಟೋ ಜನಕ್ಕೆ ಮಿಡತೆ ತಿನ್ನೋದಾ ಅನ್ನೋ ಯೋಚನೆನೇ ಒಂಥರ ಅಸಹ್ಯ, ಅಂದ್ರೆ ಗ್ರಹಿಸಿದ ನೋವು ತರಿಸ್ಬೋದು. ಅವರದನ್ನ ಯಾವತ್ತೂ ತಿಂದಿರಲ್ಲ, ಆದ್ರೆ ಆ ಕಲ್ಪನೆನೇ ಅದನ್ನ ಟ್ರೈ ಮಾಡ್ದ ಹಾಗೆ ತಡೆಯುತ್ತೆ. ವಾಸ್ತವದಲ್ಲಿ ಅದನ್ನ ಸರೀಗ್ ಮಾಡಿದ್ರೆ ಅದು ಪ್ರೋಟೀನ್ ರಿಚ್, ಟೇಸ್ಟಿ ಆಗಿರ್ಬೋದು, ಆದ್ರೆ ಇಲ್ಲಿ ಪರ್ಸೆಪ್ಷನ್ ರಿಯಾಲಿಟಿನ ಓವರ್ರೈಡ್ ಮಾಡ್ತು.
ಇದು ನಮ್ಮ ಡೈಲಿ ಲೈಫ್ಗೆ ಹೇಗ್ ರಿಲೇಟ್ ಆಗತ್ತೆ?
ಸಿಂಪಲ್. ಪಬ್ಲಿಕ್ಕಾಗಿ ಮಾತಾಡೋಕೆ ಹೆದರಿಕೆ ಅಲ್ವಾ? ಅಲ್ಲಿ ನಿಜವಾದ ಅಪಾಯ ಏನೂ ಇರಲ್ಲ, ಆದ್ರೆ ಜನ ನಗ್ತಾರೇನೋ, ನಾನೇನಾದ್ರೂ ತಪ್ಪು ಹೇಳ್ಬಿಡ್ತೀನೇನೋ ಅನ್ನೋ ಅಂದ ಗ್ರಹಿಸಿದ ನೋವು, ಅಂದ್ರೆ ಅವಮಾನ ಅಥವಾ ಸೋಲಿನ ಭಯ ನಮ್ಮನ್ನ ತಡೆಯುತ್ತೆ.
ಹ್ಮ್ ನಿಜ.
ಹಾಗೇನೆ ಸೋಷಿಯಲ್ ಮೀಡಿಯಾದಲ್ಲಿ ಬೇರೆಯವರ ಪರ್ಫೆಕ್ಟ್ ಲೈಫ್ ನೋಡಿ, ಅಯ್ಯೋ ನಾನೇನೋ ಮಿಸ್ ಮಾಡ್ಕೋತಿದ್ದೀನಿ, FOMO, fear of missing out ಅಂತ ಬೇಜಾರ್ ಮಾಡ್ಕೊಳ್ಳೋದು. ಇದು ಕೂಡ ಗ್ರಹಿಸಿದ ಸುಖವನ್ನ ಕಳ್ಕೊಳ್ಳೋ ನೋವು. ವಾಸ್ತವದಲ್ಲಿ ಅವರ ಲೈಫ್ ಅಷ್ಟು ಪರ್ಫೆಕ್ಟ್ ಇರಲ್ಲ ಬಿಡಿ. ಸೊ ನಮ್ಮ ಪರ್ಸೆಪ್ಷನ್ಗಳನ್ನ ಪ್ರಶ್ನೆ ಮಾಡೋದು ತುಂಬಾ ಇಂಪಾರ್ಟೆಂಟ್.
ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ನಮ್ಮ ಫೀಲಿಂಗ್ಸು ರಿಯಾಲಿಟಿನ ಹೇಗೆ ತುರುಚ್ಬೋದು ಅಂತ ತೋರಿಸುತ್ತೆ. ಸರಿ, ಈಗ ನಾಲ್ಕನೇ ನಿಯಮಕ್ಕೆ ಹೋಗೋಣ. ಅದು ಟೈಮ್ ಫ್ಯಾಕ್ಟರ್ ಬಗ್ಗೆ. ನಾವು ತಕ್ಷಣದ ರಿಸಲ್ಟ್ಸ್ಗೆ ಜಾಸ್ತಿ ಗಮನ ಕೊಡ್ತೀವಿ ಲಾಂಗ್ ಟರ್ಮ್ಗಿಂತ ಅನ್ನೋದು ಎಷ್ಟು ಸರಿ?
ಇದು ಮನುಷ್ಯರ ಇನ್ನೊಂದು ಮುಖ್ಯ ಸ್ವಭಾವ. ನಮ್ಮ ಬ್ರೇನ್ ಇದೆಯಲ್ಲ, ತಕ್ಷಣ ಸಿಗೋ ರಿವಾರ್ಡ್ಗೆ ಅಥವಾ ತಕ್ಷಣ ಇರೋ ಅಪಾಯಕ್ಕೆ ಬೇಗ ರೆಸ್ಪಾಂಡ್ ಮಾಡುತ್ತೆ. ದೂರದ ಭವಿಷ್ಯದ ಸುಖ ಆಗ್ಲಿ ನೋವಾಗ್ಲಿ ಆ ಕ್ಷಣಕ್ಕೆ ಅಷ್ಟು ಪವರ್ಫುಲ್ ಆಗಿ ಕಾಣಲ್ಲ. ಈಗ ಸ್ಮೋಕ್ ಮಾಡೋರ್ನೇ ತಗೊಳ್ಳಿ. ಆ ಕ್ಷಣದಲ್ಲಿ ಸಿಗರೆಟ್ ಸೇದೋದ್ರಿಂದ ಸಿಗೋ ಒಂದು ಟೆಂಪ್ರರಿ ರಿಲ್ಯಾಕ್ಸೇಷನ್ ಅಥವಾ ನಿಕೋಟಿನ್ ಕ್ರೇವಿಂಗಿಂದ ಮುಕ್ತಿ, ಅದು ಮುಖ್ಯ ಅನ್ಸುತ್ತೆ.
ಹ್ಮ್ ತಕ್ಷಣದ ರಿಲೀಫ್.
ಹೌದು. ಅದ್ರಿಂದ ಇಪ್ಪತ್ತು ಮೂವತ್ತು ವರ್ಷ ಆದ್ಮೇಲೆ ಕ್ಯಾನ್ಸರ್ ಬರ್ಬೋದು ಅನ್ನೋ ಫ್ಯೂಚರ್ ನೋವಿದೆಯಲ್ಲ, ಅದು ಆ ಕ್ಷಣಕ್ಕೆ ಅಷ್ಟು ರಿಯಲ್ ಆಗಿ, ಅಷ್ಟು ಅರ್ಜೆಂಟಾಗಿ ಕಾಣಲ್ಲ. ಇದೇ ಲಾಜಿಕ್ ಪ್ರೊಕ್ರಾಸ್ಟಿನೇಷನ್ಗೂ ಅಪ್ಲೈ ಆಗುತ್ತೆ. ಈಗ ಕಷ್ಟಪಟ್ಟು ಓದಿದ್ರೆ ನಾಳೆ ರಿಸಲ್ಟ್ ಚೆನ್ನಾಗಿರುತ್ತೆ, ಭವಿಷ್ಯದ ಸುಖ. ಆದ್ರೆ ಆ ಕ್ಷಣದಲ್ಲಿ ಓದೋ ನೋವನ್ನ ತಪ್ಪಿಸಿ ಒಂದು ವಿಡಿಯೋ ಗೇಮ್ ಆಡೋ ತಕ್ಷಣದ ಸುಖವನ್ನ ನಾವು ಆರಿಸ್ಕೊಳ್ತೀವಿ.
ದುಡ್ಡು ಸೇವ್ ಮಾಡೋ ವಿಚಾರದಲ್ಲೂ ಅಷ್ಟೇನಾ?
ಖಂಡಿತ. ಇವತ್ತು ಖರ್ಚು ಮಾಡಿದರೆ ಸಿಗೋ ತಕ್ಷಣದ ಖುಷಿ ಇದೆಯಲ್ಲ, ಅದು ನಾಳಿನ ಫೈನಾನ್ಷಿಯಲ್ ಸೆಕ್ಯೂರಿಟಿ, ಭವಿಷ್ಯದ ಸುಖ ಅಥವಾ ಕಷ್ಟ, ಭವಿಷ್ಯದ ನೋವು ಯೋಚನೆಗಿಂತ ಆ ಕ್ಷಣದಲ್ಲಿ ಜಾಸ್ತಿ ಸ್ಟ್ರಾಂಗ್ ಅನ್ಸುತ್ತೆ.
ಹಾಗಾದ್ರೆ ತಕ್ಷಣದ ಫೀಲಿಂಗ್ಸು ಲಾಂಗ್ ಟರ್ಮ್ ಲಾಜಿಕ್ ಅನ್ನ ಮೀರಿಸುತ್ತೆ. ಇದು ನಮ್ಮನ್ನ ಐದನೇ ನಿಯಮಕ್ಕೆ ತರುತ್ತೆ ಅನ್ಸುತ್ತೆ. ಭಾವನೆಗಳು, ಇಮೋಷನ್ ತರ್ಕಕ್ಕಿಂತ, ಲಾಜಿಕ್ಕಿಂತ ಹೆಚ್ಚು ಸ್ಟ್ರಾಂಗ್. ಇದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹೌದು. ಈ ಸುಖ ನೋವಿನ ತತ್ವದ ಬೇಸಿಸ್ ಮೇಲೆ ಡಿಸಿಷನ್ ತಗೊಳ್ಳುವಾಗ ನಮ್ಮ ಎಮೋಷನ್ಸು ನಮ್ಮ ಲಾಜಿಕಲ್ ಥಿಂಕಿಂಗ್ ಅನ್ನ ಈಸಿಯಾಗಿ ಸೈಡ್ಗೆ ತಳ್ಳಿಬಿಡಬಹುದು. ಮತ್ತೆ ಸ್ಮೋಕಿಂಗ್ ಎಕ್ಸಾಂಪಲ್ ತಗೊಳ್ಳೋದಾದ್ರೆ, ಸೇದೋರ್ಗೆ ಅದರ ರಿಸ್ಕ್ ಬಗ್ಗೆ ಲಾಜಿಕಲ್ ಆಗಿ ಚೆನ್ನಾಗಿ ಗೊತ್ತಿರುತ್ತೆ. ಡಾಕ್ಟರ್ ಹೇಳಿರ್ತಾರೆ, ಪ್ಯಾಕೆಟ್ ಮೇಲೆ ವಾರ್ನಿಂಗ್ ಇರುತ್ತೆ, ಸ್ಟ್ಯಾಟಿಸ್ಟಿಕ್ಸ್ ಗೊತ್ತಿರುತ್ತೆ, ಇದೆಲ್ಲ ಲಾಜಿಕ್.
ಆದರೆ ಸೇದಬೇಕು ಅನ್ನೋ ಆ ಕ್ರೇವಿಂಗ್ ಇದೆಯಲ್ಲ, ಅದು ಒಂದು ಎಮೋಷನಲ್ ಪ್ರೆಷರ್. ಆ ಕ್ಷಣದಲ್ಲಿ ಆ ಎಮೋಷನ್ ಲಾಜಿಕನ್ನ ಸೋಲ್ಸಿ ಸೇದೋ ಹಾಗೆ ಮಾಡುತ್ತೆ.
ಓ.
ಇನ್ನೊಂದು ಎಕ್ಸಾಂಪಲ್, ಇಂಪಲ್ಸ್ ಬೈಯಿಂಗ್. ಅಂದ್ರೆ ನೋಡಿದ ತಕ್ಷಣ ಏನೋ ತಗೊಂಡ್ಬಿಡೋದು. ಅಂಗಡಿಲಿ ಏನೋ ಒಂದು ಅಟ್ರಾಕ್ಟಿವ್ ವಸ್ತು ನೋಡಿದಾಗ ಇದು ಬೇಕು ನನಗೆ, ಇದು ತಗೊಂಡ್ರೆ ಖುಷಿಯಾಗತ್ತೆ ಅನ್ನೋ ಫೀಲಿಂಗ್ ಬರುತ್ತೆ. ಅದರ ನಿಜವಾದ ಅವಶ್ಯಕತೆ ಇದೆಯಾ, ನನ್ನ ಬಜೆಟ್ಗೆ ಓಕೆನಾ ಅನ್ನೋ ಲಾಜಿಕಲ್ ಪ್ರಶ್ನೆಗಳನ್ನ ಬದಿಗಿಟ್ಟು ಆ ಎಮೋಷನ್ನಿಂದ ಅದನ್ನ ತಗೊಂಡ್ಬಿಡ್ತೀವಿ. ರಿಲೇಶನ್ಶಿಪ್ನಲ್ಲೂ ಅಷ್ಟೇ. ಕೆಲವೊಮ್ಮೆ ತಕ್ಷಣದ ಕೋಪ, ಪ್ರೀತಿ, ಅಸೂಯೆ ಈ ಥರ ಎಮೋಷನ್ಸ್ ಬೇಸಿಸ್ ಮೇಲೆ ಲಾಂಗ್ ಟರ್ಮ್ ರಿಸಲ್ಟ್ಸ್ ಯೋಚನೆ ಮಾಡದೆ ಡಿಸಿಷನ್ ತಗೊಂಡ್ಬಿಡ್ತೀವಿ.
ಸರಿ, ಈಗ ಕೊನೆಯದಾಗಿ ಆರನೆಯ ನಿಯಮ, ಉಳಿವು ಎಲ್ಲವನ್ನೂ ಮೀರಿಸ್ತದೆ, ಸರ್ವೈವಲ್ ಓವರ್ರೈಡ್ಸ್ ಎವ್ರಿಥಿಂಗ್. ಇದರ ಅರ್ಥ ಏನು? ಇದು ಮುಂಚಿನ ನಿಯಮಗಳಿಗಿಂತ ಹೇಗೆ ಬೇರೆ?
ಅಂದ್ರೆ ನಮ್ಮ ಜೀವಕ್ಕೆ ಅಪಾಯ ಇದೆ ಅಂತ ಬ್ರೈನ್ಗೆ ಅನ್ಸಿದಾಗ, ಅದು ನಿಜವಾದ ಡೇಂಜರ್ ಇರಲಿ ಅಥವಾ ನಮ್ಮ ಪರ್ಸೆಪ್ಷನ್ ಅಷ್ಟೇ ಇರಲಿ, ನಮ್ಮ ಸರ್ವೈವಲ್ ಇನ್ಸ್ಟಿಂಕ್ಟ್ ಇದೆಯಲ್ಲ, ಅದು ಎಕ್ಸ್ಟ್ರೀಮ್ಲಿ ಪವರ್ಫುಲ್ ಆಗಿ ಆಕ್ಟಿವೇಟ್ ಆಗುತ್ತೆ. ಆಗ ನಮ್ಮ ಬ್ರೈನ್ ಬೇರೆಲ್ಲ ಯೋಚನೆಗಳನ್ನ, ಲಾಜಿಕ್ಕನ್ನ, ಬೇರೆ ಎಮೋಷನ್ಸನ್ನ ಎಲ್ಲ ಸೈಡಿಗಿಟ್ಟು ಬರೀ ಬದುಕುಳಿಯೋದ್ರ ಮೇಲೆ ಫೋಕಸ್ ಮಾಡುತ್ತೆ. ನೋವನ್ನ ತಪ್ಪಿಸೋ ವಿಷಯದಲ್ಲಿ ಇದು ಕ್ಲಿಯರ್. ಲಾರಿ ಬರ್ತಿದ್ರೆ ಪಕ್ಕಕ್ಕೆ ಹಾರ್ಲೇಬೇಕು. ಆದರೆ ಇದು ಸುಖವನ್ನ ಹುಡುಕೋ ವಿಷಯದಲ್ಲೂ ಅಪ್ಲೈ ಆಗುತ್ತೆ. ಕೆಲವೊಮ್ಮೆ ಅದು ಅಷ್ಟು ಲಾಜಿಕಲ್ ಅಲ್ಲ ಅಂದ್ರೂ ಕೂಡ. ಈಗ ಆಹಾರ ನಮ್ಮ ಸರ್ವೈವಲ್ಗೆ ತುಂಬಾ ಮುಖ್ಯ. ನಮಗೆ ಹೊಟ್ಟೆ ಹಸಿತಿದ್ರೆ ತುಂಬಾ ಫ್ಯಾಟ್, ಶುಗರ್ರೋ, ಅನ್ಹೆಲ್ದಿ ಫುಡ್, ಹೇಳ್ಬೇಕಂದ್ರೆ ಒಂದು ದೊಡ್ಡ ಪಿಜ್ಜಾ ಅಥವಾ ಚೀಸ್ ತುಂಬಿದ ನಾಚೋಸ್ ಕಣ್ಣಿಗೆ ಬಿದ್ರೆ, ಇದು ಆರೋಗ್ಯಕ್ಕೆ ಒಳ್ಳೇದಲ್ಲ ಅನ್ನೋ ಲಾಜಿಕ್ಕನ್ನು ಸೈಡ್ಗಿಟ್ಟು, ಆಹಾರ ಸಿಕ್ತು, ತಿನ್ನು, ಎನರ್ಜಿ ತಗೋ ಅನ್ನೋ ಬೇಸಿಕ್ ಸರ್ವೈವಲ್ ಡ್ರೈವಿಂದ ಅದನ್ನು ತಿನ್ನೋ ಚಾನ್ಸಸ್ ಜಾಸ್ತಿ.
ಹ್ಮ್
ಯಾಕಂದ್ರೆ ಬ್ರೈನ್ನ ಆ ಹಳೆ ಭಾಗಕ್ಕೆ ಕ್ಯಾಲೋರಿ ಅಂದ್ರೆ ಸರ್ವೈವಲ್.
ಓಕೆ, ಈ ಆರು ನಿಯಮಗಳು, ಪ್ರತಿಯೊಂದು ಡಿಸಿಷನ್ ಸುಖ ನೋವಿನ ಕ್ಯಾಲ್ಕ್ಯುಲೇಷನ್, ನೋವು ತಪ್ಸೋದು ಹೆಚ್ಚು ಸ್ಟ್ರಾಂಗ್, ಪರ್ಸೆಪ್ಷನ್ ರಿಯಾಲಿಟಿಗಿಂತ ಮುಖ್ಯ, ತಕ್ಷಣದ ಎಫೆಕ್ಟ್ಗೆ ಪ್ರಿಯಾರಿಟಿ, ಇಮೋಷನ್ ಲಾಜಿಕ್ಕನ್ನ ಗೆಲ್ಲುತ್ತೆ, ಮತ್ತೆ ಸರ್ವೈವಲ್ ಎಲ್ಲಕ್ಕಿಂತ ಮೇಲೆ. ಇವುಗಳನ್ನೆಲ್ಲ ಒಟ್ಟಿಗೆ ನೋಡಿದ್ರೆ ಇದು ಮನುಷ್ಯರ ನಡವಳಿಕೆಯ ಒಂದು ಸಿಂಪಲ್ ಆದ್ರೂ ಪವರ್ಫುಲ್ ಚಿತ್ರಣ ಕೊಡುತ್ತೆ. ಈ ತಿಳುವಳಿಕೆಯನ್ನ ನಾವು ನಮ್ಮ ಡೈಲಿ ಲೈಫಲ್ಲಿ ಬೇರೆಯವ್ರನ್ನ ಅರ್ಥ ಮಾಡ್ಕೊಳ್ಳಕ್ಕೆ ಹೇಗೆ ಯೂಸ್ ಮಾಡ್ಬೋದು?
ಖಂಡಿತ ಯೂಸ್ ಮಾಡ್ಬೋದು, ಹಲವು ರೀತಿಯಲ್ಲಿ. ಉದಾಹರಣೆಗೆ, ನಿಮ್ಮ ಮನೆಯಲ್ಲಿ ಮಗು ಹೋಮ್ವರ್ಕ್ ಮಾಡಕ್ಕೆ ಇಷ್ಟಪಡ್ತಿಲ್ಲ ಅನ್ಕೊಳ್ಳಿ. ಅವ್ರ ಪಾಯಿಂಟ್ ಆಫ್ ವ್ಯೂಯಿಂದ ಅದು ನೋವು ಅಥವಾ ಬೋರ್ಡಮ್, ಸುಖ ಇಲ್ಲ. ಇದನ್ನ ಅರ್ಥ ಮಾಡ್ಕೊಂಡ್ರೆ ಬೈಯೋ ಬದಲು ಆ ಕೆಲ್ಸಾನೇ ಒಂಥರ ಗೇಮ್ ಥರ ಸುಖ ಮಾಡಕ್ ಟ್ರೈ ಮಾಡ್ಬೋದು. ಅಥವಾ ಮುಗಿಸಿದ್ರೆ ಏನೋ ಒಂದು ಚಿಕ್ಕ ರಿವಾರ್ಡ್, ಸುಖ ಸಿಗುತ್ತೆ ಅಂತ ಹೇಳ್ಬೋದು. ಇದು ಅವರ ಮೋಟಿವೇಶನ್ ಚೇಂಜ್ ಮಾಡ್ಬೋದು.
ಹೌದು.
ಆಫೀಸಲ್ಲಿ ಒಬ್ಬರು ಕೊಲೀಗ್ ಒಂದು ಪ್ರಾಜೆಕ್ಟಲ್ಲಿ ಸರಿಗೆ ಪರ್ಫಾರ್ಮ್ ಮಾಡ್ತಿಲ್ಲ ಅಂದ್ರೆ ಅವರ ಬಿಹೇವಿಯರ್ ಹಿಂದಿನ ಕಾರಣವನ್ನ ಈ ಸುಖನೋವಿನ ಆಂಗಲಿಂದ ಯೋಚನಿಸ್ಬೋದು. ಅವರಿಗೆ ಆ ಕೆಲಸ ಕಷ್ಟ ಅನ್ಸ್ತಿದ್ಯಾ, ನೋವು ಅಥವಾ ಅದರಿಂದ ಸಿಗೋ ರೆಕಗ್ನಿಷನ್ ಬಗ್ಗೆ ಕ್ಲಾರಿಟಿ ಇಲ್ವಾ? ಸುಖದ ಕೊರತೆ. ಅವರ ಸುಖ ಏನೋ, ಅವರ ನೋವೇನೋ ಅಂತ ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಿದ್ರೆ ಅವ್ರ ಜೊತೆ ಮಾತಾಡೋದು, ಹೆಲ್ಪ್ ಮಾಡೋದು ಈಸಿ ಆಗತ್ತೆ.
ಹೌದು, ನಿಜ. ಬೇರೆಯವರ ಶೂಸಲ್ಲಿ ನಿಂತು ನೋಡಕ್ಕೆ ಇದೊಂದು ಒಳ್ಳೆ ಟೂಲ್. ಆದ್ರೆ ನನ್ಗೊಂದು ಡೌಟ್, ಈ ಥಿಯರಿ ಎಲ್ಲದಕ್ಕೂ ಅಪ್ಲೈ ಆಗತ್ತಾ? ಕೆಲವರು ತುಂಬಾನೇ ಡಿಸಿಪ್ಲಿನ್ಡ್ ಆಗಿ ಕಷ್ಟದ ಕೆಲಸ ಮಾಡ್ತಾರಲ್ಲ, ಕೆಲವರು ತಮ್ಮ ಸುಖ ನೋಡ್ದೆ ಸೆಲ್ಫ್ಲೆಸ್ ಆಗಿ ಬೇರೆಯವರಿಗೆ ಹೆಲ್ಪ್ ಮಾಡ್ತಾರಲ್ಲ, ಅವರೆಲ್ಲ ಈ ರೂಲ್ಸ್ಗೆ ಹೊರತಾಗಿದ್ದಾರಾ?
ಇದು ಭಾಳ ಇಂಪಾರ್ಟೆಂಟ್ ಪ್ರಶ್ನೆ ಮತ್ತು ಆನ್ಸರ್ ಕ್ಲಿಯರ್ ಆಗಿದೆ. ಇಲ್ಲ, ಈ ಥಿಯರಿ ಎಲ್ಲವನ್ನೂ ಎಕ್ಸ್ಪ್ಲೇನ್ ಮಾಡಲ್ಲ. ಇದು ಹ್ಯೂಮನ್ ಮೋಟಿವೇಶನ್ನ ಒಂದು ಮುಖ್ಯವಾದ ಆಯಾಮವನ್ನು ತೋರಿಸುತ್ತೆ ಅಷ್ಟೇ, ಪೂರ್ತಿ ಚಿತ್ರಣವನ್ನಲ್ಲ. ಮನುಷ್ಯರು ಕೇವಲ ತಕ್ಷಣದ ಸುಖ, ನೋವಿಗೆ ರಿಯಾಕ್ಟ್ ಮಾಡೋ ಮೆಷಿನ್ಗಳಲ್ಲ. ನಾವು ಕಾಂಪ್ಲೆಕ್ಸ್ ಜೀವಿಗಳು. ನಮಗೆ ಡಿಸಿಪ್ಲಿನ್ ಇದೆ, ಸೆಲ್ಫ್ ಕಂಟ್ರೋಲ್ ಇದೆ, ಲಾಂಗ್ ಟರ್ಮ್ ಗೋಲ್ಸ್ಗೋಸ್ಕರ ತಕ್ಷಣದ ಆಶೆಗಳನ್ನು ಕಂಟ್ರೋಲ್ ಮಾಡೋ ಕೆಪಾಸಿಟಿ ಇದೆ. ಆಮೇಲೆ ನಿಸ್ವಾರ್ಥತೆ, ಪ್ರೀತಿ, ಡ್ಯೂಟಿ ಕಾನ್ಷಿಯಸ್ನೆಸ್, ವ್ಯಾಲ್ಯೂಸ್ ಇವೆಲ್ಲ ಕೂಡ ನಮ್ಮನ್ನು ಮೋಟಿವೇಟ್ ಮಾಡ್ತವೆ. ಬೇರೆಯವ್ರಿಗೆ ಹೆಲ್ಪ್ ಮಾಡೋದ್ರಿಂದ ನಮಗೆ ಒಂಥರ ಒಳಗಿನ ಸ್ಯಾಟಿಸ್ಫ್ಯಾಕ್ಷನ್, ಒಂದು ಹೈಯರ್ ಲೆವೆಲ್ ಸುಖ ಸಿಗುತ್ತೆ. ಈಗ ವಿಕ್ಟರ್ ಫ್ರಾಂಕಲ್ ಅಂತೋರು ಕಾನ್ಸಂಟ್ರೇಷನ್ ಕ್ಯಾಂಪ್ಗಳಲ್ಲಿ ಅಷ್ಟು ಕಷ್ಟದಲ್ಲೂ ತಮ್ಮಲ್ಲಿದ್ದ ಸ್ವಲ್ಪ ಊಟನ ಬೇರೆಯವ್ರಿಗೆ ಹಂಚ್ಕೊಂಡ ಘಟನೆಗಳನ್ನ ಹೇಳಿದ್ದಾರೆ.
ಹೌದು, ಕೇಳಿದ್ದೀನಿ.
ಅದು ಸಿಂಪಲ್ ಆಗಿ ನನ್ನ ಸುಖ, ನನ್ನ ನೋವು ಅನ್ನೋ ಕ್ಯಾಲ್ಕುಲೇಷನ್ ದಾಟಿದ ಒಂದು ವಿಷಯ. ಸೊ ಈ ಸುಖ ನೋವಿನ ತತ್ವವನ್ನ ಒಂದು ಯೂಸ್ಫುಲ್ ಲೆನ್ಸ್ ಅಥವಾ ಫ್ರೇಮ್ವರ್ಕ್ ಅಂತ ನೋಡಬೇಕೇ ಹೊರತು ಇದೇ ಫೈನಲ್ ಆನ್ಸರ್ ಅಂತ ಅಂದ್ಕೋಬಾರ್ದು. ಇದೇ ಥರ, ಆದರೆ ಸ್ವಲ್ಪ ಬೇರೆ ಆ್ಯಂಗಲಲ್ಲಿ, ಎಕನಾಮಿಕ್ಸಲ್ಲಿ ಹೋಮೋ ಎಕನಾಮಿಕಸ್ ಅಂತ ಒಂದು ಕಾನ್ಸೆಪ್ಟ್ ಇದೆ.
ಓ.
ಅದ್ರ ಪ್ರಕಾರ ಮನುಷ್ಯರು ಯಾವಾಗಲೂ ರ್ಯಾಷನಲ್ ಆಗಿ ತಮ್ಮ ಸ್ವಂತ ಲಾಭವನ್ನ, ಸೆಲ್ಫ್ ಇಂಟ್ರೆಸ್ಟ್ ಮತ್ತೆ ಯುಟಿಲಿಟಿಯನ್ನ, ಒಂಥರ ಎಕನಾಮಿಕ್ ಸುಖ, ಮ್ಯಾಕ್ಸಿಮೈಸ್ ಮಾಡಕ್ ನೋಡ್ತಾರೆ ಅಂತ. ಇದು ಸುಖ ನೋವಿನ ತತ್ವಕ್ಕೆ ಹತ್ರ ಇದ್ರೂ ಇದೂ ಕೂಡ ಕಂಪ್ಲೀಟ್ ಪಿಕ್ಚರ್ ಕೊಡಲ್ಲ. ಯಾಕಂದ್ರೆ ನಾವು ಯಾವಾಗ್ಲೂ ರ್ಯಾಷನಲ್ ಆಗಿರಲ್ಲ, ಮತ್ತೆ ನಮ್ಮ ಡಿಸಿಷನ್ಸ್ ಬರೀ ಸ್ವಂತ ಲಾಭದಿಂದ ಪ್ರೇರಿತವಾಗಿರಲ್ಲ.
ಹಾಗಾದ್ರೆ ಇಡೀ ಚರ್ಚೆಯ ಸಾರಾಂಶ ಏನು ಅಂದ್ರೆ, ನಮ್ಮ ಬಹಳಷ್ಟು ಕೆಲಸಗಳ ಹಿಂದೆ ಸುಖ ಪಡೆಯೋದು ಅಥವಾ ನೋವಿಂದ ತಪ್ಪಿಸ್ಕೊಳ್ಳೋದು ಅನ್ನೋ ಒಂದು ಸ್ಟ್ರಾಂಗ್ ಆದ, ಆದ್ರೆ ಕೆಲವೊಮ್ಮೆ ನಮಗೆ ಗೊತ್ತಿಲ್ಲದ ಹಾಗೆ ಕೆಲಸ ಮಾಡೋ ಒಂದು ಪ್ರೇರಣೆ ಇದ್ದೇ ಇರುತ್ತೆ. ಈ ಫ್ರೇಮ್ವರ್ಕ್ ಅರ್ಥ ಮಾಡ್ಕೊಳ್ಳೋದು ನಮ್ಮನ್ನ, ಬೇರೆಯವರನ್ನ ಬೆಟರ್ ಆಗಿ ಅರ್ಥ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡುತ್ತೆ.
ಹೌದು, ಹಾಗೆ ಹೇಳ್ಬಹುದು. ನಮ್ಮ ನಡವಳಿಕೆಯ ಹಿಂದಿನ ಯಾಕೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಕೆ ಇದೊಂದು ಟೂಲ್. ಆದ್ರೆ ನೆನ್ಪಿಡಿ, ಇದು ಕೇವಲ ಒಂದು ಟೂಲ್, ಕಂಪ್ಲೀಟ್ ಆನ್ಸರ್ ಅಲ್ಲ. ಹ್ಯೂಮನ್ ಮೋಟಿವೇಶನ್ ತುಂಬಾ ಕಾಂಪ್ಲೆಕ್ಸ್.
ಈ ಚರ್ಚೆಯ ಕೊನೆಯಲ್ಲಿ ಒಂದು ಇಂಟ್ರೆಸ್ಟಿಂಗ್ ಥಾಟ್ ಬರ್ತಾ ಇದೆ. ನಮ್ಮ ಗ್ರಹಿಕೆಗಳು, ಪರ್ಸೆಪ್ಷನ್ಸ್ ರಿಯಾಲಿಟಿಗಿಂತ ಸ್ಟ್ರಾಂಗ್ ಮತ್ತೆ ಅವು ತಪ್ಪಾಗಿರ್ಬೋದು ಅಂತ ಮಾತಾಡಿದ್ವಿ ಅಲ್ಲ?
ಹಾಗಾದ್ರೆ ನಮ್ಮ ಲೈಫ್ನ ದೊಡ್ಡ ದೊಡ್ಡ ಡಿಸಿಷನ್ಸ್, ನಾವು ಚೂಸ್ ಮಾಡೋ ಕೆರಿಯರ್, ನಮ್ಮ ರಿಲೇಶನ್ಶಿಪ್ಸ್, ನಮ್ಮ ಲೈಫ್ ಸ್ಟೈಲ್, ಇವೆಲ್ಲ ಎಷ್ಟರ ಮಟ್ಟಿಗೆ ಭವಿಷ್ಯದ ಸುಖ ಅಥವಾ ನೋವಿನ ಬಗ್ಗೆ ನಮಗಿರೋ ತಪ್ಪು ಅಂದಾಜುಗಳ ಮೇಲೆ ನಿಂತಿರ್ಬೋದು? ನಮ್ಮ ಪರ್ಸೆಪ್ಷನ್ನ ತಪ್ಪುಗಳು ನಮ್ಮ ಲೈಫ್ನ ಡೈರೆಕ್ಷನ್ನನ್ನೇ ಹೇಗೆ ಬದಲಾಯಿಸ್ತಾ ಇರಬಹುದು? ಇದು ನಿಜಕ್ಕೂ ಆಳವಾಗಿ ಯೋಚನೆ ಮಾಡಬೇಕಾದ ವಿಷಯ ಅಲ್ವಾ? ಈ ಇಂಟ್ರೆಸ್ಟಿಂಗ್ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮುಂದಿನ ಸಲ ಇನ್ನೊಂದು ವಿಷಯದೊಂದಿಗೆ ಸಿಗೋಣ. ನಮಸ್ಕಾರ.